ಸರ್ ನಮಸ್ಕಾರ ಸರ್, ಶಶಿರೇಖಾ ಸಿಯಾನ್ ಕನ್ನಡದಿಂದ ಜರ್ನಲಿಸ್ಟ್ ಸರ್.
ಹಾ
ಸರ್, ಈ ಹೋರಾಟ ನಡೀತಿದೆ ಇವತ್ತು, ಕರವೇ ಕಾರ್ಯಕರ್ತರು ಇವತ್ತು ಬೆಂಗಳೂರಿನಲ್ಲಿ ಹೋರಾಟ ಮಾಡ್ತಿದ್ರ ಕನ್ನಡವನ್ನ ಉಳಿಸ್ಲಿಕ್ಕೆ ನಾಮಫಲಕ ಬೇಕು ಅಂತ. ಹೇಗಿದೆ ಸರ್ ರೆಸ್ಪಾನ್ಸ್, ಏನ್ ಹೇಳ್ತೀರಾ?
ಹಾ ಚೆನ್ನಾಗಿದೆ ಚೆನ್ನಾಗಿದೆ. ಇಡೀ ರಾಜ್ಯ ಭುಗಿಲೆದ್ದಿದೆ.
ಹ್ಮ್
ಇಡೀ ನಾಡಿನ ಉದ್ದಗಲಕ್ಕೂ ಕರವೇ ಕಾರ್ಯಕರ್ತರು ಇಲ್ಲಿ ಬಂದಿದ್ದಾರೆ.
ಹ್ಮ್
ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಇದು ಕನ್ನಡಿಗರ ಅಳಿವು ಉಳಿವಿನ ಪ್ರಶ್ನೆ.
ಹ್ಮ್ ಹ್ಮ್ ಓಕೆ.
ಅದಕ್ಕೋಸ್ಕರ ತಾವು ಬಾರಿ ಕನ್ನಡದ ಕಳಕಳಿ ಇಟ್ಕೊಂಡು ಅಭಿಮಾನ ಇಟ್ಕೊಂಡಿರೋ ಮುಖ್ಯಮಂತ್ರಿಗಳು ಅಂತ ಅನ್ಕೊಂಡಿದ್ದೆ.
ಹಾ
ಆದ್ರೆ ಇವತ್ತು ಪೊಲೀಸ್ನವ್ರನ್ನ ಮುಂದಿಟ್ಕೊಂಡು ಹೋರಾಟಗಾರನ ಹತ್ತಿಕ್ಕುವಂತ ಕೆಲಸ ಮಾಡೋದಿದೆಯಲ್ಲ, ಅದು ಸರಿಯಾದ ಕ್ರಮ ಅಲ್ಲ.
ಹಾ ಹ್ಮ್
ಇದು ನಾವು ಸಹಿಸೋದಿಲ್ಲ ಅಂತ ಹೇಳ್ತಾ ಇದ್ದೀವಿ.
ಸರ್, ಕನ್ನಡ ಉಳಿಸೋದು ಬರೀ ಕನ್ನಡ ಹೋರಾಟಗಾರರಿಗೆ ಸೀಮಿತ ಆಗ್ತಾ ಇದೆಯಾ? ಯಾಕೆ ಕನ್ನಡಿಗ ಜನರು ಮಾತನಾಡ್ತಾ ಇಲ್ಲ ಅಂತ ನೀವು ಇವತ್ತು ಕೇಳಲ್ವಾ?
ಅದನ್ನೇ ಕೇಳ್ತಾ ಇದೀವಿ ನಾವು, ಅದನ್ನೇ ಹೇಳ್ತಾ ಇದೀವಿ.
ಹಾ ಹ್ಮ್
ಕರ್ನಾಟಕದ ಎಲ್ಲ ಎಲ್ಲ ಕರ್ನಾಟಕದ ಎಲ್ಲ ಜನರ ಇದು ಮೂಲಭೂತವಾದಂತ ಪ್ರಶ್ನೆ.
ಹ್ಮ್ ಹ್ಮ್
ಕನ್ನಡ ಉಳಿದ್ರೆ ಕನ್ನಡಿಗ ಉಳಿತಾನೆ, ಕನ್ನಡ ಉಳಿಲಿಲ್ಲ ಅಂದ್ರೆ ಕನ್ನಡಿಗ ಉಳಿಯೋದು ಭಾರಿ ಕಷ್ಟ ಆಗತ್ತೆ.
ಹ್ಮ್ ಈಗ ಹಾ ಸರ್, ನಾಮಫಲಕ ತೆಗಿ ಕನ್ನಡದಲ್ಲಿ ಇರ್ಬೇಕು ಅಂತ ಹೇಳಿ ಬಿಬಿಎಂಪಿ ಆಯುಕ್ತರು ಹೇಳಿದ್ರೆ, ಮತ್ತೆ ಸಿಎಂ ಹೇಳಿದ್ರು.
ಅದಕ್ಕೋಸ್ಕರ
ಆದ್ರೂ ಯಾಕೆ ಕೇಳ್ತಾ ಇಲ್ವಾ ಈ ಮಲ್ಟಿ ನ್ಯಾಷನಲ್ ಕಂಪನಿಗಳು ಮತ್ತೆ ಹೊರಗಡೆಯಿಂದ ಬಂದವರು?
ನಾನು ಅದನ್ನೇ ಕೇಳದೆ, B B M P commission ಅವರು ಕೇಳದೆ, ನೀವೇ ಮಾಡಿರುವಂತ ಕಾಯ್ದೆ ಇವತ್ತು ಉಲ್ಲಂಘನೆ ಆಗಿದೆ ಅಂದಾಗ ನಿಮ್ಮ ಕಾಯ್ದೆ ಹೇಳುತ್ತೆ ಯಾರು ನಾಮಫಲಕವನ್ನ ಹಾಕಿಲ್ಲ ಅವರ ಮೇಲೆ ಕಠಿಣವಾದಂತ ಕ್ರಮ ತಗೋಬಹುದು ಅಂತ ನಿಮ್ಮ ಕಾಯ್ದೆ ಹೇಳುತ್ತೆ.
ಹ್ಮ್ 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 ಹೌದು.
ಇಪ್ಪತ್ತು ಸಾವಿರ ರೂಪಾಯಿ ದಂಡ, ಮೂರು ತಿಂಗಳು ಜೈಲಿಗೆ ಕಳಿಸಬಹುದು ಅಂತ ಕಾಯ್ದೆ ಹೇಳುತ್ತೆ.
ಹ್ಮ್ ಹ್ಮ್
ಗೊತ್ತಾಯ್ತಾ?
ಹೌದು.
ಹಾಗಾಗಿ ನೀವು ತಗೊಳ್ಳಿ ಅದನ್ನ ಸೀರಿಯಸ್ ಆಗಿ. ಯಾವನು ಕರ್ನಾಟಕದಲ್ಲಿ ವಾಸ ಮಾಡೋನು, ಬೆಂಗಳೂರಲ್ಲಿ ವಾಸ ಮಾಡೋನು, ಕನ್ನಡದ ನಾಮಫಲಕ ಶೇಕಡ ಅರವತ್ತು ಭಾಗ ಇರಬೇಕಾ ಇದ್ದಾರೆ ಸರ್ಕಾರ ಮತ್ತು ಮಹಾನಗರ ಪಾಲಿಕೆ ಕಾಯ್ದೆ ಪ್ರಕಾರ, ಅದ್ರ ಪ್ರಕಾರ ನಡ್ಕೊಳ್ಳಿ.
ಹ್ಮ್ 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 ಹ್ಮ್
ಇಲ್ಲದೆ ಹೋದ್ರೆ ಅವ್ರ ಮೇಲೆ ಕ್ರಮ ತಗೊಂಡು ಅಂತವ್ರನ್ನ ಅವರ ಲೈಸೆನ್ಸ್ ನ ರಿನ್ಯೂವಲ್ ಮಾಡಬೇಡಿ, ಅದನ್ನ ರದ್ದು ಮಾಡಿ ಅಂತ ಹೇಳಿದೀವಿ. ಇಪ್ಪತ್ತೆಂಟರವರೆಗೂ ಗಡುವು ತಗೊಂಡಿದ್ದಾರೆ, ಫೆಬ್ರವರಿ ಇಪ್ಪತ್ತೆಂಟರವರೆಗೂ ಗಡುವು ತಗೊಂಡಿದ್ದಾರೆ.
ಹ್ಮ್
ನೋಡೋಣ, ಅಲ್ಲಿವರೆಗೂ ನಾವು ನೋಡ್ತೀವಿ.
ಹ್ಮ್
ಇಪ್ಪತ್ತೆಂಟರ ನಂತರ ಅವರು ಸರಿ ಮಾಡ್ಕೊಡ್ಲಿಲ್ಲ, ಸರಿ ಮಾಡ್ಲಿಲ್ಲ, ಬೆಂಗಳೂರಲ್ಲಿ ಕನ್ನಡೀಕರಣ ಆಗ್ಲಿಲ್ಲ ಅಂದ್ರೆ ಎಂತದೇ ಬಂದ್ರು ನಾವು ರಿಪೇರಿ ಮಾಡ್ತೀವಿ.
ಹಾ ಹ್ಮ್ ಈಗ ಮಹಾರಾಷ್ಟ್ರದಲ್ಲೆಲ್ಲ ಇವರು ಇದೇ ಕಂಪನಿಗಳು ಅಲ್ಲಿ ಬ್ರಾಂಚ್ ಇದ್ರೆ ಅಲ್ಲಿ ಮರಾಠಿಲಿ ಹಾಕ್ತಾರೆ. ಯಾಕೆ ಕನ್ನಡಿಗರ ಮೇಲೆ ಇವ್ರಿಗೆ ಇಷ್ಟೊಂದು ಕೇರ್ಲೆಸ್? ತಮಿಳ್ನಾಡಲ್ಲೂ ಅದೇ ಇದೆ, ಕೇರಳದಲ್ಲೂ ಅವರು ಸ್ಥಳೀಯ ಭಾಷೆನ ಬಳಸ್ತಾರೆ.
ಹ್ಮ್ ಅದೇ ಅದನ್ನೇ ಅದನ್ನೇ ಅಲ್ಲಿಯ ಸರ್ಕಾರಗಳು ಭಾರಿ ತಾಕತ್ತಿನಿಂದ ಕೆಲಸ ಮಾಡ್ತಾರೆ.
ಮರಾ ಮರಾ ಹ್ಮ್
ಅಲ್ಲಿ ವ್ಯವಸ್ಥೆ ಯಾವುದೇ ಕಾರಣಕ್ಕೂ ಭಾಷೆ ವಿಚಾರದಲ್ಲಿ ರಾಜಿ ಆಗಲ್ಲ.
ಹ್ಮ್
ಅದರಿಂದ ಅವರು ಅಲ್ಲಿ ಕಡ್ಡಾಯವಾಗಿ ಕನ್ನಡ, ಅವನು ಮಹಾರಾಷ್ಟ್ರದಲ್ಲಿ ಮರಾಠಿ ಮತ್ತು ತಮಿಳುನಾಡಲ್ಲಿ ತಮಿಳು ಕಲಿದೆ ಹೋದ್ರೆ ಬದುಕಕ್ಕೆ ಆಗಲ್ಲ, ಹಾಕ್ತೆ ನಾಮಫಲಕ ಹಾಕ್ತೆ ಹೋದ್ರೆ ಬದುಕಕ್ಕೆ ಆಗಲ್ಲ.
ಹ್ಮ್
ಹ್ಮ್ ಇದು ಪರಿಸ್ಥಿತಿ. ಕರ್ನಾಟಕದಲ್ಲಿ ಈಗ ಅಧಿಕಾರಿಗಳು ಏನ್ ಮಾಡ್ತಾರೆ, ಈ ಬೆಂಗಳೂರಿನಲ್ಲಿ ಎಂಟು ವಲಯ ಬರುತ್ತೆ.
ಹ್ಮ್
ಎಂಟು ವಲಯ ಅಧಿಕಾರಿಗಳು ದುಡ್ಡು ತಗೊಂಡು ರಿನ್ಯೂವಲ್ ಮಾಡ್ಕೊಟ್ಬಿಡ್ತಾರೆ.
ಹ್ಮ್
ಕನ್ನಡ ನಾಮಫಲಕ ಹಾಕ್ಲಿ ಬಿಡ್ಲಿ, ಇವ್ರು ರಿನ್ಯೂವಲ್ ಮಾಡ್ಕೊಟ್ಬಿಡ್ತಾರೆ.
ಹೌದು.
ಆಗ ಹಾಗೆ ಆಗ್ಬಾರ್ದು.
ಆ ಅಧಿಕಾರಿಗಳನ್ನ ಈಗ ಸಸ್ಪೆಂಡ್ ಮಾಡ್ಬೇಕಲ್ವಾ ಸರ್?
ಯಾರು ಕನ್ನಡದ
ಈ ರೀತಿ ರಿನ್ಯೂವಲ್ ಯಾರು ಮಾಡ್ಕೊಟ್ಟಿದಾರ ಅವ್ರು?
ನಾವು ಅದನ್ನೇ ನಾವು ಅದನ್ನೇ ಈಗ ಸರ್ಕಾರಕ್ಕೆ ಒತ್ತಾಯ ಮಾಡಿದೀವಿ.
ಹಾ
ಸರ್ಕಾರಕ್ಕೆ ಅದನ್ನೇ ಹೇಳಿದೀವಿ, ಬಿಜಿ ಬಿ ಬಿ ಎಂ ಪಿಗೂ ಹೇಳಿದೀವಿ.
ಹ್ಮ್
ಯಾವ ವಲಯ ಅಧಿಕಾರಿಗಳು ಸರಿಯಾಗಿ ಕಾನೂನುಬದ್ಧವಾಗಿ ಕೆಲಸ ಮಾಡ್ತಾ ಇಲ್ಲ, ಅವ್ರನ್ನ ಮುಲಾಜಿಲ್ದಲೆ ಅವ್ರು ಹೇಳ್ತಾ ಇದೀವಿ.
ಹ್ಮ್ ಈಗ ಕೆಲವ್ರು ಕಲ್ಲು ಹೊಡಿತಾ ಇರೋದು ಕಂಡು ಬಂತು. ಯಾರು ಸರ್ ಅವರು? ಬೇರೆ ಯಾರೋ ಅವರು ಯಾರು ಅವರು?
ಯಾರು ಅಂತ ನನಗೂ ಇನ್ನೂ ಗೊತ್ತಿಲ್ಲ. ನಮ್ಮನ್ನು ಬಂಧಿಸಿ ಕರ್ಕೊಂಡ್ ಬಂದಿದ್ದಾರೆ, ನನ್ಗೆ ಇನ್ನೂ ಅದ್ರ ಬಗ್ಗೆ ಗೊತ್ತಿಲ್ಲ.
ನಿಮ್ಗೆ ಪ್ರಾಣ ಬೆದರಿಕೆ ಏನಾದ್ರು ಇದೆಯಾ ಸರ್?
ಯಾರು ಪ್ರಾಣ ಬೆದರಿಕೆ ಹಾಕಿರುವ ಅಷ್ಟೇ ನಾರಾಯಣಗೌಡ್ರದ್ದು ಒಂದು ರೋಮ ಅಳ್ಳಾಡ್ಸಕ್ ಯಾರ ಕೈಲೂ ಆಗೋದಿಲ್ಲ. ಇಂಥ ಗೊಡ್ಡ ಬೆದರಿಕೆಗೆಲ್ಲ ನಾರಾಯಣಗೌಡ್ರು ನಾರಾಯಣಗೌಡ್ರು ಎದುರುವುದಿಲ್ಲ.
ಈ ಕನ್ ಕರ್ನ ಕರ್ನಾಟಕದಲ್ಲಿ ರಾಜಧಾನಿ ಬೆಂಗಳೂರು ಜೊತೆಗೆ ನಾವು ಬೆಳಗಾವಿಯಲ್ಲೂ ಸಹ ಕನ್ನಡಮಯ ವಾತಾವರಣ ಇಲ್ಲ. ನೀವು ಅಲ್ಲಿಗೂ ವಿಸ್ತರಣೆ ಮಾಡ್ತೀರಾ ಈ ಹೋರಾಟವನ್ನ?
ಮೂವತ್ತೊಂದು ಜಿಲ್ಲೆ, ಬೆಂಗಳೂರು ಅಷ್ಟೇ ಅಲ್ಲ, ಮೂವತ್ತೊಂದು ಜಿಲ್ಲೆಯಲ್ಲೂ ಈ ಹೋರಾಟ ತಗೊಂಡು ಹೋಗ್ತೀನಿ.
ಮುಂದೆ ಏನು ಕಾರ್ಯಯೋಜನೆ ಇದೆ ಸರ್? ಎಲ್ಲಾ ಜಿಲ್ಲೆಗಳಲ್ಲೂ ಏನೇನ್ ಮಾಡ್ತೀರಾ?
ಎಲ್ಲಾ ಜಿಲ್ಲೆಗಳಲ್ಲೂ ಗೋಕಾಕ್ ಚಳುವಳಿ ಮಾದರಿಯಲ್ಲಿ ಈ ಚಳುವಳಿಯನ್ನ ತಗೊಂಡೋಗ್ಬೇಕು ಅಂತೇಳಿ ಅನ್ಕೊಂಡಿದೀನಿ.
ಅಂದ್ರೆ ಗೋಕಾಕ್ ಮಾದರಿಯಲ್ಲಿ ಯಾವ ರೀತಿ ಒಂದು ತಾರ್ಕಿಕ ಅಂತ್ಯ ಪಡೆದಿಲ್ಲ, ಈ ಸರಿ ಆ ಅಂತ್ಯವನ್ನ ನಾವು ಕಾಣಬಹುದಾ? ಕನ್ನಡಿಗರೆಲ್ಲ ಕಾಯ್ತಾ ಇದ್ದಾರೆ.
ಹೌದು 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 ಮುಲಾಜಿಲ್ದಲ್ಲೇ ಆ ವಿಚಾರದಲ್ಲಿ ರಾಜಿ ಇಲ್ಲ. ಯಾವ ಸರ್ಕಾರ ಯಾವುದೇ ಇದ್ರು ಅಷ್ಟೇ ರಾಜಿ ಇಲ್ಲ.
ಹ್ಮ್
ಆ ವಿಚಾರದಲ್ಲಿ ಮುಲಾಜಿಲ್ದ ಕ್ರಮ ತಗೋತೀವಿ.
ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ರು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋ ಈ ಮಾತು ಮತ್ತೆ ಮರುಕಳಿಸುತ್ತಾ ಹಾಗಾದ್ರೆ?
ಹೌದು ಹೌದು, ರಾಜ್ಕುಮಾರ್ ಅವರು ಹೇಳಿದ್ರು ಅನ್ನೋದಕ್ಕೆ ಅದು ಕುವೆಂಪು ಹೇಳಿದ್ದು ಕರ್ನಾಟಕದಲ್ಲಿ ಕನ್ನಡಿಗ ಸಾರ್ವಭೌಮನಾಗ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮ ಉದ್ದೇಶವು ಅದೇ ಆಗಿದೆ.
ಹ್ಮ್
ಕನ್ನಡದ ಭಾಷೆ ಸಾರ್ವಭೌಮತೆಯ ಭಾಷೆ ಆಗ್ಬೇಕು, ಕನ್ನಡಿಗ ಸಾರ್ವಭೌಮನಾಗ್ಬೇಕು.
ಹ್ಮ್
ಕರ್ನಾಟಕದಲ್ಲಿ ಬದುಕುವ, ಬಾಳುವ, ವ್ಯಾಪಾರ ಮಾಡುವ, ವ್ಯವಹಾರ ಮಾಡೋರೆಲ್ಲರೂ ಕನ್ನಡ ಕಲಿಬೇಕು, ಕನ್ನಡದಲ್ಲಿ ವ್ಯವಹರಿಸಬೇಕು, ಕನ್ನಡದ ನಾಮಫಲಕ ಆಗ್ಬೇಕು, ಕನ್ನಡಿಗರಾಗಿ ಬದುಕಬೇಕು.
ಹ್ಮ್ ಹ್ಮ್
ಇಲ್ಲದೆ ಹೋದ್ರೆ ಗಂಟು ಮೂಟೆ ಕಟ್ಕೊಂಡು ಹೋಗ್ಬೋದು.
ಈಗ ಕರವೇ ತನ್ನೆಲ್ಲ ಶಕ್ತಿಯನ್ನ ಮೀರಿ ಕೆಲಸ ಮಾಡ್ತಾ ಇದೆ ಇವತ್ತು ಕನ್ನಡ ಉಳಿಸ್ಲಿಕ್ಕೆ. ಎಲ್ಲ ಕನ್ನಡ ಹೋರಾಟಗಾರರು ಇವತ್ತು ಒಂದಾಗುವ ಸಂದರ್ಭ ಬಂದಿದೆ ಅನ್ಸಲ್ವಾ ಸರ್ ಇವತ್ತು?
ಹೌದು ಹೌದು, ಒಳ್ಳೆ ಸಂದರ್ಭ.
ಹ್ಮ್
ಹಾಗಾಗಿ ಯಾರಿಗೆ ನಿಜವಾದ ನಯ ಬದ್ಧತೆ, ನಿಷ್ಠೆ, ಪ್ರಾಮಾಣಿಕತೆ ಇದೆ ಅವರು ಇದ್ರ ಜೊತೆ ಕೈ ಜೋಡಿಸ್ತಾರೆ.
ಇಲ್ಲಿ ಹೋರಾಟ ನಡೆಯುವಾಗ ಒಂದು ಹುಡುಗಿ ಹೇಳ್ತಾರೆ, ಎರಡ್ ಸಾವಿರ ತಗೊಂಡು ಹಂದಿಗಳ ರೀತಿ ಆಡ್ತಿದ್ದಾರೆ ಅಂತ ಹೇಳಿ. ಈ ಮಾತಿಗೆ ನೀವು ಉತ್ತರ ಏನು ಹೇಳ್ತೀರಾ ಸರ್?
ಏನಪ್ಪಾ?
ನೀವು ನೀವು ಅಲ್ಲಿ ಕೆಲವು ಕರವೇ ಕಾರ್ಯಕರ್ತರು ಕೆಲಸ ಮಾಡ್ತಿದ್ರೆ ಒಂದು ಹುಡುಗಿ ಹೇಳ್ತಾಳೆ, ಎರಡ್ ಸಾವಿರ ತಗೊಂಡು ಹಂದಿಗಳ ರೀತಿ ವರ್ತಿಸ್ತಾರೆ ಕರವೇ ಅವರು ಅಂತ ಹೇಳ್ತಾ ಇದ್ಲು.
ಹ್ಮ್ ಹ್ಮ್
ನೀವು ಆಕೆಗೆ ಏನ್ ಉತ್ತರ ಹೇಳ್ತೀರಾ?
ಅದು ಅದು ಯಾವ್ದೋ ಸರಿಯಾದ ಬೀಡಲ್ಲ ಅಂತ ಅನ್ಕೊಂಡಿದೀನಿ.
ಹ್ಮ್
ಯಾವ್ದೋ ಕಂತ್ರಿ ಬೀಡ್ ಇರ್ಬೇಕು, ಆ ಕಂತ್ರಿ ಹತ್ರ ಮಾತಾಡ್ಬಹುದಷ್ಟೇ.
ಹ್ಮ್
ಅವ್ರು ಯಾರು ಸರಿಯಾದರಾದ್ರೆ ಹಂಗ್ ಮಾತಾಡೋಲ್ಲ.
ಹ್ಮ್
ಯಾರೋ ಸರಿಯಾದ ಕಂತ್ರಿಗಳು ಹಂಗ್ ಮಾತಾಡ್ಬಹುದಷ್ಟೇ.
ಹ್ಮ್ ಕನ್ನಡವನ್ನ ರಕ್ಷಿಸಬೇಕಾದ್ದು ನೀವು ಹೇಳಿದಾಗೆ ಸರ್ಕಾರ ಗಟ್ಟಿಯಾಗಿ ಗಟ್ಟಿತನ ಪ್ರದರ್ಶಿಸಬೇಕಾಗಿದೆ.
ಹ್ಮ್
ಈ ನಿಟ್ಟಿನಲ್ಲಿ ಸರ್ಕಾರ ಮಾತುಕತೆ ಕರೆದಿದ್ಯಾ ನಿಮ್ಮ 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 ಜೊತೆ ಈಗ ಸರ್?
ಹೌದು ಹೌದು ಹೌದು. ಸರ್ಕಾರದ ಮಧ್ಯಾಹ್ನದಿಂದ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು, ರಾಜಕೀಯ ಕಾರ್ಯದರ್ಶಿಗಳು ಎಲ್ಲ ನನ್ನ ಜೊತೆಯಲ್ಲಿ ಮಾತಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾಳೆ ನಾಡಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀನಿ.
Thank you sir, ನಮಸ್ಕಾರ, ಧನ್ಯವಾದಗಳು ಸರ್. ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.